ಬೇಕಂತ. ಯಾಕಂತಂದ್ರ ಮಾತೃದೇವೋ ಭವ, ಪಿತೃದೇವೋ ಭವ, ಗುರುದೇವೋ ಭವ, ಅತಿಥಿ ದೇವೋ ಭವ ಅಂತ ತಿಳ್ಕೊಂಡು ಹೀಗೆ ಶಾಸ್ತ್ರಗಳಲ್ಲಿ ಹೇಳ್ತದೆ. ಆದರೆ ಹಿಂದಿನ ದಿನಮಾನಗಳವೆಲ್ಲ ಏ ಅವೆಲ್ಲ ಹಿಂದಿನ ಮಾತುಗಳ್ರಿ, ಈಗೇನು ನಡೆ ಈಗೇನು ಅವು ಬೇಕಾಗಿಲ್ಲ ಅಂತ. ಈ ರೀತಿಯಾಗಿರ್ತಕ್ಕಂಥ ಒಂದು ಕಲಿಕಾಲದ ಮಹಿಮೆಯನ್ನು ಅದು ತಿಳಿಯಂಗಿಲ್ಲ ಅದು. ಆದ ಕಾರಣ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ಇವತ್ತು ಚಲೋ ನೌಕರಿಯಸ್ಥರಾಗಿ ತಂದೆ ತಾಯಿಗಳನ್ನೇನೈತಲ್ಲ ವೃದ್ಧಾಶ್ರಮಕ್ಕೆ ಕಳ್ ಕಳಿಸದೆ ತಮ್ಮ ಮನೆಯಲ್ಲೇ ತಂದೆ ತಾಯಿಗಳ ಸೇವೆಯನ್ನು ಮಾಡಿ ಅವರ ಒಂದು ಏನೈತಲ್ಲ ಆರೈಕೆ ಮಾಡಬೇಕಾಗ್ತದೆ. ಯಾಕಂತಂದ್ರೆ ಈ ದೇಹವನ್ನು ಕೊಟ್ಟವರು ಯಾರಪ್ಪ ಅಂದ್ರೆ ಅವ್ರ ತಂದೆ ತಾಯಿಗಳು, ಅವ್ರ ದೇವರಂತ, ದೇವರ ಸಮಾನ ಅಂತವ್ರು. ಅದಕ್ಕೆ ಮಾತೃದೇವೋ ಭವ ಅಂತೇಳಿ, ಪಿತೃದೇವೋ ಭವ ಅಂತ ಹೇಳಿದರು. ಆದ ಕಾರಣ ಈ ಭೂಮಿಗೆ ತಂದಂಥವ್ರು ಯಾರಪ್ಪ? ನಮ್ಮ ತಂದೆ ತಾಯಿಗಳು ಅಂತ. ಅವ್ರು ಎಷ್ಟು ಸೇವಾ ಮಾಡಿದರೂ ಕೂಡ ಕಡಿಮೆ ಅಂತ. ಒಂಬತ್ತು ತಿಂಗಳವರೆಗೆ ಏನಂತಲ್ಲ ತಾಯಂದಿರು ತಮ್ಮ ಗರ್ಭದಲ್ಲಿ ಇಟ್ಟುಕೊಂಡು ನಮ್ಮನ್ನೆಲ್ಲ ಸುರಕ್ಷಿತವಾಗಿರ್ತಕ್ಕಂಥ ರೀತಿಯಲ್ಲಿ ಹಡೆದು ಈ ಭೂಮಿಗೆ ಕಳಿಸಿದ್ದಾರೆ. ಆದ ಕಾರಣ ಅವರ ಋಣಪ ಅಂತಂದ್ರೆ ಅದು ಋಣ ಅದು ತೀರ್ಸಕ್ಕೆ ಅಸಾಧ್ಯ ಅಂತ, ಅಸಾಧ್ಯ. ತಂದೆ ತಾಯಿಗಳ ಒಂದು ಋಣವನ್ನು ತೀರಿಸ್ಬೇಕಾದ್ರೆ ಭಾಳ ಅಸಾಧ್ಯವಾಗಿರ್ತಕ್ಕಂಥ ಮಾತು. ಒಂಬತ್ತು ತಿಂಗಳವರೆಗೆ ಇಟ್ಟುಕೊಂಡು ಮತ್ತೆ ಹೊರಗೆ ಬಂದಾಗ ತನ್ನ ಎದೆಯ ಹಾಲನ್ನು ಕೊಟ್ಟು ನಮ್ಮನ್ನೆಲ್ಲ ರಕ್ಷಣೆ ಮಾಡಿದಾಳ ತಾಯಿ. ಅದಕ್ಕೋಸ್ಕರವಾಗಿ ಮೊದಲನೇದಾಗಿ ಮಾತೃದೇವೋಭವ, ತಾಯಿಯೇ ಮನೆಯಲ್ಲಿ ಗುರುವಾಗಿರ್ತಕ್ಕಂಥವಳು ಮಕ್ಕಳಿಗೆ. ಆದ ಕಾರಣ ಮೊದಲನೇ ಪಾಠಶಾಲೆ ಯಾವುದಪ್ಪ ಅಂತಂದ್ರೆ ಮನೆ ಅಂತ, ತಂದೆ ತಾಯಿಗಳು ಅಂತ. ಇಂಥವರು ಈ ದಿನಗಳಲ್ಲಿ ಭಾಳಷ್ಟು ನೋಡಿದಾಗ ಸ್ವಲ್ಪ ವಿಷಾದ ಅನ್ನಿಸ್ತದೆ. ಆದ ಕಾರಣ ಆ ರೀತಿಯಾಗಿರ್ತಕ್ಕಂಥ ಒಂದು ನಡೆ ನುಡಿ ಆಗಬಾರ್ದು. ತಂದೆ ತಾಯಿಗಳ ಋಣವನ್ನು ತೀರಿಸ್ಬೇಕು, ಅವರ ಸೇವಾ ಮಾಡಬೇಕು. ಸೇವಾ ಧರ್ಮ ಪರಮಗಾನೋ ಯೋಗಿನ ಅಭ್ಯುಗಮ್ಯ ಅಂತ ಹೇಳ್ತಾರೆ. ಹಂಗೆ ನೀವೆಲ್ಲ ತಂದೆ ತಾಯಿಗಳ ಸೇವಾ ಮಾಡ್ರಿ. ಗುರುದೇವೋ ಭವ ಅಂತ ಗುರುಗಳನ್ನು ನೀವೇನೈತಲ್ಲ ದೇವರ ಸಮಾನವಾಗಿ ನೀವು ತಿಳ್ಕೊಳ್ಬೇಕು ಅನ್ನುವಂಥ ಮಾತುಗಳನ್ನು ತಿಳಿಸ್ತಾ, ನಮ್ಮ ಬಳಗ ಇವೇನು ಸಣ್ಣ ಬಳಗ ಭಾಳ ಆಗೈತದ. ಇವ್ರಿಗೇನೈತಲ್ಲ ವಿದ್ಯಾಭ್ಯಾಸ ಕಲಿಸ್ಬೇಕು, ಇವ್ರಿಗೆಲ್ಲ ಚಲೋ ಚಲೋ ನೌಕರಿ ಆಗ್ಬೇಕು ಇವರಿಗೆಲ್ಲ. ಇಂತಿ ಏನು ಕಷ್ಟಪಟ್ಟರಲ್ಲ ನಮ್ಮ ಪಾಂಡು, ಈ ಕಷ್ಟಪಡೋದು ಬೇಡ, ಒಳ್ಳೆ ಚಲೋ ಒಳ್ಳೆ ರೀತಿಯಾಗಿ ನೀವು ವಿದ್ಯಾಭ್ಯಾಸ ಮಾಡ್ರಿ. ಜ್ಞಾನದ ಬಲದಿಂದ ಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಕೂಡಲ ಸಂಗಮ ದೇವ, ನಿಮ್ಮ ಅನುಭಾವಿಗಳ ಬಲದಿಂದ ಎನ್ನಗೆ ಭವದ ಕೇಡು ನೋಡಯ್ಯ ಅಂತ ಹೇಳ್ತಾರೆ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು. ಮನುಷ್ಯನಿಗೆ ಜ್ಞಾನ ಬೇಕು ಮೊದಲು ಮುಖ್ಯವಾಗಿರ್ತಕ್ಕಂಥದ್ದು. ಅವರನ್ನು ದನ ಕಾಯಕ್ಕೆ ಹಚ್ಚೋದು, ಅಡವಿಗೆ ಕಳ್ಸೋದು, ಕಟ್ಗೆ ತರಕ್ಕೆ ಕಳ್ಸೋದು, ಇವೆಲ್ಲ ಮಾಡಬಾರ್ದು. ಇವರು ಇವತ್ತಿನ ದಿವಸ ಅವರೆಲ್ಲ ಏನಂತಲ್ಲ ಸತ್ಪ್ರಜರಾಗಬೇಕಾಗೈತೆ, ಒಳ್ಳೆಯವರಾಗಬೇಕಾಗೈತೆ. ಅವರೆಲ್ಲ ಒಳ್ಳೆಯ ಸಮಾಜದಲ್ಲಿ ಏನಂತಲ್ಲ ಸೇವಾ ಮಾಡಬೇಕು, ಅವರು ಸಮಾಜದ ಸೇವಾ ಮಾಡಬೇಕು. ಈ ರೀತಿಯಾಗಿರ್ತಕ್ಕಂಥ ಒಂದು ಕರ್ತವ್ಯವನ್ನು ತಂದೆ ತಾಯಿಗಳು ನೀವು ಸರಿಯಾಗಿ ಶಿಕ್ಷಣವನ್ನು ಕೊಟ್ಟಾಗ ಏನಂತಲ್ಲ ಅವರು ಒಳ್ಳೆಯವರಾಗ್ತಾ ಇದ್ದಾರೆ, ಒಳ್ಳೆಯ ಸತ್ಪ್ರಜರಾಗ್ತಕ್ಕಂಥವ್ರಾಗಿದ್ದಾರೆ. ಒಳ್ಳೊಳ್ಳೆಯ ನೌಕರಿಗಳು ಬರಬೇಕು ಅವರಿಗೆಲ್ಲ. ಆ ರೀತಿಯಾಗಿರ್ತಕ್ಕಂಥವ್ರು ತಂದೆ ತಾಯಿಗಳಾಗಿರ್ತಕ್ಕಂಥವ್ರು ನೀವು ಮಕ್ಕಳನ್ನು ಜೋಪಾನ ಮಾಡ್ರಿ, ಅವ್ರಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡ್ರಿ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ. ಜ್ಯೋತಿಗೆ ಹಚ್ಚತ್ತೇನ ಬೆಳಕು, ಆ ಬೆಳಕಿನಿಂದ ಏನಂದ್ರೆ ಅಂಧಕಾರ ದೂರ ಹೋಗೈತೆ. ಜ್ಯೋತಿಯ ಬಲದಿಂದ ಎಲ್ಲ ದೂರ ಹೋಗ್ತದೆ, ಕತ್ತಲೆ ಕತ್ತಲೆ ದೂರ ಹೋಗ್ತದೆ. ಆ ರೀತಿಯಾಗಿರ್ತಕ್ಕಂಥ ಒಂದು ವಿಚಾರವನ್ನು ಇಂದಿನ ಈ ನಿಮ್ಮ ತಂದೆ ತಾಯಿಗಳು ಅವ್ರಿಗನ್ನು ಒಳ್ಳೆಯ ರೀತಿಯಾಗಿ ಅವರಿಗೆ ಶಿಕ್ಷಣವನ್ನು ಕೊಡಬೇಕು, ಆಚಾರವಂತರನ್ನಾಗಿ ಮಾಡಬೇಕು. ದುಷ್ಟವಾಗಿರ್ತಕ್ಕಂಥ ಅನಾಚಾರಗಳನ್ನು ಮಾಡಬಾರ್ದು. ಮತ್ತು ಕುಡಿಯೋದು, ತಿನ್ನೋದು, ಈಗೆಲ್ಲ ಒಂದು ಅನಾಚಾರಗಳಾಗ್ತಾ ಇದ್ದಾವೆ. ಅದಕ್ಕೋಸ್ಕರವಾಗಿ ಅದೇ ನೀವೆಲ್ಲರೂ ಮಕ್ಕಳಿಗೆ ಕೊಡ್ತಕ್ಕಂಥದ್ದು ಏನಪ್ಪ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಹೇಳ್ತಾರೆ. ಹಂಗೆ ಅವ್ರನ್ನೆಲ್ಲ ಒಳ್ಳೆ ಬುದ್ಧಿ, ಒಳ್ಳೆಯ ಒಂದು ಸಂಸ್ಕಾರಗಳನ್ನು ನೀವು ಕೊಟ್ಟಾಗ ಆ ಮಕ್ಕಳು ಏನಾಗ್ತಾರೆ, ಒಳ್ಳೆಯವರಾಗ್ತಾ ಇದ್ದಾರೆ. ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘ ಅದು ಭಂಗವಯ್ಯ. ಸಂಘಗಳು ಎರಡುಂಟು, ಒಂದು ಬಿಟ್ಟು ಒಂದು ಹಿಡಿ, ಮಂಗಳ ಮೂರ್ತಿ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಹಂಗ ಸಾರ ಸಜ್ಜನರ ಒಂದು ಸಂಘ ಯಾವುದೈತಪ್ಪ, ಒಳ್ಳೆಯ ಸಂಘಗಳು ನೀವು ಮಾಡಿಕೊಳ್ಬೇಕು. ಅದರಿಂದ ಏನಾಗ್ತಪ್ಪ, ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ಒಳ್ಳೇದ. ದೂರ ದುರ್ಜನರ ಸಂಘ ಅದು ಭಂಗವಯ್ಯ. ದೂರ ದುಷ್ಟರ ಒಂದು ಸಂಘ ಏನೈತಲ್ಲ ಅದು ದೂರ ಆಗಬೇಕು ಅಂತ ಹೇಳ್ತಾರೆ. ಸಂಘಗಳು ಎರಡುಂಟು, ಒಂದು ಬಿಟ್ಟು ಒಂದು ಹಿಡಿ. ಸಂಘ ಎರಡನ ಒಂದು ಒಳ್ಳೆಯ ಸಂಘ, ದುರ್ಜನರ ಸಂಘ, ಸಜ್ಜನರ ಸಂಘ ಅಂತ ಎರಡು. ಸಜ್ಜನರ ಸಂಘವನ್ನು ಇಡಬೇಕಂತೆ. ಅದಕ್ಕೋಸ್ಕರವಾಗಿ ನೀವೆಲ್ಲ ಒಳ್ಳೆಯ ಸಂಘಗಳನ್ನು ನೀವು ಮಾಡ್ಕೊಂಡಿದ್ದೀರಿ. ಅದರಲ್ಲಿ ಏನಂತಲ್ಲ ನಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕಳಿಸ್ರಿ, ಮಾಡ್ರಿ, ಒಳ್ಳೆ ಒಳ್ಳೆಯ ಒಂದು ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಮಾಡಿಸಿ ಅವ್ರಿಗೇನಂತ ಒಳ್ಳೆಯ ನೌಕರಿಯನ್ನು ಕೊಡಿಸಿದಾಗ ನಿಮ್ಮ ತಂದೆ ತಾಯಿಗಳ ಒಂದು ಋಣ ಅವಾಗ ತೀರ್ತವೆ. ಆಮೇಲೆ ಏನಂತಲ್ಲ, ಮಕ್ಕಳಾಗಿರ್ತಕ್ಕಂಥವ್ರು ತಂದೆ ತಾಯಿಗಳ ಸೇವೆಯನ್ನು ಮಾಡಿ ಅವರ ಕೃಪಾದೃಷ್ಟಿಗೆ ನೀವೆಲ್ಲ ಪಾತ್ರ ಆಗಬೇಕು. ಆ ರೀತಿಯಾಗಿರ್ತಕ್ಕಂಥ ಒಂದು ನಡೆ ನುಡಿಗಳನ್ನು ನೀವು ಮಾಡ್ಕೊಂಡು ಹೋಗ್ರಿ ಅನ್ನುವಂಥ ಮಾತುಗಳನ್ನು ತಿಳಿಸ್ತಾ, ಈ ನಮ್ಮ ರಾಠೋಡದ ಸಂಘ ಹಿರಿಯರು ನೀವು ಎಂಥವ್ರಪ್ಪ ಅಂತಂದ್ರೆ ಭಾಳ ಒಳ್ಳೆಯವರು, ಕಾಯಕ ಜೀವಿಗಳು. ಕಾಯಕವನ್ನೇ ಮಾಡಿ ನೀವು ಪ್ರಸಾದ ಮಾಡ್ತಕ್ಕಂಥವ್ರು ನೀವೆಲ್ಲ. ಕಾಯಕವೇ ಕೈಲಾಸ ಅಂತೇಳಿ ಮಹಾತ್ಮ ಬಸವಣ್ಣವ್ರು ಹೇಳಿದರು. ಅಂಥ ಕಾಯಕವನ್ನು ಮಾಡಿಕೊಂಡು ದಿನನಿತ್ಯ ದುಡಿದು ಪ್ರಸಾದ ಮಾಡ್ತಕ್ಕಂಥ ಜನರು ನೀವು. ಹೆಣ್ಮಕ್ಳೇ ಇರಲಿ, ಗಂಡ್ಮಕ್ಳೇ ಇರಲಿ. ಇವತ್ತೇನೈತಲ್ಲ, ಒಬ್ಬ ಸತ್ಕಾರ ಸಮಾರಂಭ ಮಾಡಿದ್ರು ನಮ್ಮ ಸೈನಿಕರಿಗೆ. ಇವತ್ತು ನಾವು ತಣ್ಣಗ ನಿದ್ದೆ ಮಾಡ್ಬೇಕಾದ್ರೆ, ನಾವೇನೈತಲ್ಲ ಚಲೋ ಊಟ ಮಾಡ್ಬೇಕಾಗಿದ್ರೆ ಅವ್ರ ಗಡಿ ಭಾಗವನ್ನು ಕಾಯ್ತಾ ಇದ್ದಾರೆ ಅವರು. ಹಸಿ ಮಸಿ, ಕೃಷಿ, ವಾಣಿಜ್ಯ, ಗೋಸೇವೆ, ಯಾಚನೆ ಅಂತ ತಿಳ್ಕೊಂಡು ಹೇಳಿ ಆರು ತೆರನಾಗಿರ್ತಕ್ಕಂಥ ಒಂದು ಕಾಯಕಗಳಿರ್ತಕ್ಕಂಥವುಗಳಾಗಿ ಆಗಿವೆ. ಅವುಗಳಲ್ಲಿ ಮೊದಲನೇದು ಯಾವುದಪ್ಪ ಕಾಯಕ ಅಂತಂದ್ರೆ ಹಸಿ. ಹಸಿ ಅಂದ್ರೆ ಖಡ್ಗ. ಖಡ್ಗವನ್ನು ಹಿಡಿದುಕೊಂಡು ದೇಶ ರಕ್ಷಣೆ ಮಾಡ್ತಕ್ಕಂಥದ್ದು. ಇವತ್ತಿನ ದಿವಸ ಅವರು ರಕ್ಷಣೆ ಮಾಡ್ತಕ್ಕಂಥದ್ದು ಜೀವನದ ಹಂಗನ್ನು ತೊರೆದು ಭಾರತ ಮಾತೆಯ ಒಂದು ಸೇವೆಯನ್ನು ಮಾಡ್ತಕ್ಕಂಥ ಒಂದು ಸೇವೆ ಕಾಯಕವನ್ನು ಮಾಡ್ತಕ್ಕಂಥ ನಮ್ಮ ಸೈನಿಕರು ಇವತ್ತು ಗಡಿ ಭಾಗದಲ್ಲಿ ನಿಂತುಕೊಂಡು ಅವರು ಕಾಯ್ತಾ ಇದ್ದಾರೆ. ವೈರಿಗಳು ಬರಬಾರ್ದು, ನಮ್ಮ ದೇಶಕ್ಕೆ ನುಗ್ಗಿ ಬರಬಾರ್ದು, ಯಾರೂ ಬರಬಾರ್ದು ವೈರಿಗಳು. ಆ ರೀತಿಯಲ್ಲಿ ಆ ಗಡಿ ಭಾಗವನ್ನು ಕಾಯ್ದು ಕಾಯ್ದು ಅವರು ನಮ್ಗೆ ರಕ್ಷಣೆ ಮಾಡ್ತಾರೆ. ನಾವು ತಣ್ಣಗೆ ನಿದ್ದೆ ಮಾಡ್ತೇವೆ. ಅವ್ರ ಶತ್ರುಗಳು ಬಂದ್ರಪ್ಪ ಅಂದ್ರೆ ನಾವೆಲ್ಲರೂ ದಿಕ್ಕೆಟ್ಟು ಓಡೋಗ್ಬೇಕಾಗ್ತತೆ. ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ಅವ್ರಿಗೆ ಸತ್ಕಾರ ಮಾಡಿದ್ದು ನಾವು ಭಾಳ ಸಂತೋಷವನ್ನು ಉಂಟು ಮಾಡಿರ್ತಕ್ಕಂಥದ್ದಾಗಿದೆ. ಇವತ್ತೆಲ್ಲ ನೀವೆಲ್ಲ ಭಾಳ ಗಟ್ಟಿಗರು. ನೀವೆಲ್ಲ ನೀವು ಯಾವುದೇ ಕಾಯಕ ಮಾಡಿದ್ರು ಕೂಡ ಗಟ್ಟಿಗರು ನೀವು, ಭಾಳ ಬಿರುಸು ಜನ ನೀವು. ಅಂದ್ರೆ ಯಾವುದಕ್ಕಪ್ಪ ಅಂದ್ರೆ ಒಳ್ಳೇದಕ್ಕೆ ಬಿರುಸು ನೀವು, ಒಳ್ಳೆಯದನ್ನು ಮಾಡ್ತಕ್ಕಂಥವ್ರು, ದೇಶ ರಕ್ಷಣೆ ಮಾಡ್ತಕ್ಕಂಥ ಎಷ್ಟೋ ಜನರು ನಿಮ್ಮಂದಿನೇ ಭಾಳಷ್ಟು ಮಂದಿ ಪೊಲೀಸರಾಗ್ಯಾರ, ಆಮೇಲೆ ಸೈನಿಕರಾಗ್ಯಾರ. ಹೀಗೆಲ್ಲ ಅನೇಕ ರೀತಿಯಾಗಿರ್ತಕ್ಕಂಥ ಕಾಯಕಗಳನ್ನು ಮಾಡಿ ಕಾಯಕದಿಂದಲೇ ನೀವು ಪ್ರಸಾದವನ್ನು ತೆಗೆದುಕೊಳ್ತಕ್ಕಂಥ ಜನರು. ಆದ್ದರಿಂದ ದೇವರು ನಿಮಗೆಲ್ಲ ಒಳ್ಳೆಯದನ್ನು ಮಾಡಲಿ. ಇಂಥ ತಂದೆ ತಾಯಿಗಳ ಸೇವೆಯನ್ನು ಮಾಡ್ತಕ್ಕಂಥ ಒಂದು ಬುದ್ಧಿ, ಒಂದು ಜ್ಞಾನ ನಿಮ್ಮೆಲ್ಲರ ಮೇಲೆ ಇರಲಿ ಎಂಬತಕ್ಕಂಥ ಮಾತನ್ನು ಹೇಳ್ತಾ ಈ.